ನಡಿ ಬಂಗಾರಿ, ನಡಿ ಬಂಗಾರಿ, ಜೈ ಶ್ರೀ ರಾಮ್. ಜೈ ಶ್ರೀ ರಾಮ್. ಎಲ್ರಿಗೂ ನಮಸ್ಕಾರ. ಬಂಗಾರಿ ಬಂದ್ಬಿಟ್ಟೈತೆ ಬೆಳಗ್ಗೆನೆ ಮಗುಗೆ ಹಾಲು ಕೊಡ್ಸೋದಕ್ಕೆ. ಜೈ ಆಂಜನೇಯ. ಹಾಲು ಕೊಡ್ತಿದ್ದೆ ಬಂಗಾರಿ, ಕೊಡಿ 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 ಅಲ್ಬೀರಾ. ಜೈ ಆಂಜನೇಯ. ನಮಸ್ಕಾರ ಬಂಧುಗಳೇ, ನಾನು Ravi Kumar M Gowda ಮಾತನಾಡ್ತಾ ಇರೋದು. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ, ಯಶವಂತಪುರ ವಿಧಾನಸಭಾ ಕ್ಷೇತ್ರ, ಎಮ್ಗೆಪುರ ವಾರ್ಡ್, ಕನಕಪುರ ಮುಖ್ಯ ರಸ್ತೆ, ತಗಡ್ಪುರ ವಾಜರಳ್ಳಿಯಿಂದ. ನಿನ್ನೆ ಎಷ್ಟು ಒಳ್ಳೆ ಶುಭ ದಿನ ಅಂದರೆ, ಮೂರನೇ ಬಾರಿಗೆ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ಮತ್ತೆ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ, ಜೂನ್ 9, 2024. ಮತ್ತು ಇನ್ನೊಂದು, ಭಾರತ ದೇಶ ವಿಶ್ವಕಪ್ನಲ್ಲಿ ಪಾಕಿಸ್ತಾನ್ ಅಂದರೆ ಸಾಂಪ್ರದಾಯಿಕ ಎದುರಾಳಿ ಪಾಕಿಸ್ತಾನ ಮೇಲೆ ಜಯಗಳಿಸಿದೆ. ಅದೊಂದು ಸಂತೋಷಕರವಾದ ವಿಷಯ. ಮತ್ತು ಇನ್ನೊಂದು ಸಂತೋಷಕರವಾದ ವಿಷಯ ಏನಂತ ಹೇಳಿದ್ರೆ, ಎಚ್.ಡಿ. ಕುಮಾರಸ್ವಾಮಿ ಅವರು ಕೂಡ ಕೇಂದ್ರ ಸಚಿವ ಸಂಪುಟದಲ್ಲಿ ಸಚಿವರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಮತ್ತು ನಮ್ಮ ರಾಜ್ಯದಿಂದ 5 ಜನಕ್ಕೆ ಕೇಂದ್ರ ಸಚಿವ ಸಂಪುಟದಲ್ಲಿ ಮತ್ತೆ ಅವಕಾಶ ಸಿಗ್ತಿದೆ. ತುಂಬ ಶುಭ ಮಾಹಿತಿ ಇದು. ಮತ್ತು ಬಂಧುಗಳೇ, ಈ ಸತಿ 2024 ನವೆಂಬರ್ ಡಿಸೆಂಬರ್ ಒಳಗೆ ಎಲ್ಲ ಸ್ಥಳೀಯ ಚುನಾವಣೆಗಳು ಅಂದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಮತ್ತು ಎಲ್ಲ ಚುನಾವಣೆಗಳು ನಡೆಯುತ್ತೆ ಅಂತ ಸರ್ಕಾರ ನಿರ್ಧಾರ ಮಾಡಿದೆ. ನಾನು ನಮ್ಮೆಲ್ಲ ಯಶವಂತಪುರ ಕ್ಷೇತ್ರದ ಮತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಎಲ್ಲ ಹಿರಿಯ ಮುಖಂಡರಲ್ಲಿ, ಅಂದರೆ ಮೈತ್ರಿ ಸರ್ಕಾರದ ಎಲ್ಲ ಮುಖಂಡರಲ್ಲಿ ಮನವಿ ಮಾಡ್ತಾ ಇದ್ದೀನಿ. 20 ವರ್ಷದಿಂದ ನಾವು ಮಾಡ್ತಾ ಇರೋ ಪ್ರತಿಯೊಂದು ಕೆಲಸಗಳನ್ನ ಗುರುತಿಸಿ ಈ ಸತಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಗೆ ನಮಗೊಂದು ಅವಕಾಶ ಕೊಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ನಮ್ಮ ಯಶವಂತಪುರ ಕ್ಷೇತ್ರ ನಗರ ಮಂಡಲದ ಅಧ್ಯಕ್ಷರಾದಂಥ ಅನಿಲ್ ಚಳಗರಿ ಅವ್ರಿಗೆ ಮನವಿ ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ಯಶವಂತಪುರ ಕ್ಷೇತ್ರ ನಗರ ಮಂಡಲದ ಪ್ರಧಾನ ಕಾರ್ಯದರ್ಶಿಯಾದಂಥ ಶಶಿಕುಮಾರ್ ಅವ್ರಿಗೆ ಮನವಿ ಮಾಡ್ತಾ ಇದ್ದೀನಿ. ಮತ್ತು ನಮ್ಮ BJP ಮುಖಂಡರಾದಂಥ ಜಯರಾಮ್ ಅವರು ದಾಸೇಗೌಡನಪಾಳ್ಯ, ಮತ್ತು ವೀಣಾ ನಾಗರಾಜ್ ಅವರು, ಮತ್ತು ಇನ್ನಿತರ ತಲಘಟ್ಟಪುರ, ಗಾಣಗಿರಪಾಳ್ಯ, ಬೈನ್ಪಾಳ್ಯ, ರಘುನಹಳ್ಳಿ ಎಲ್ಲ ಹಿರಿಯ ಮುಖಂಡರು, BJP ಕಾರ್ಯಕರ್ತರು ಮನವಿ ಮಾಡ್ತಾಯಿದ್ದೀನಿ. ದಯವಿಟ್ಟು ನಾವು ಮಾಡ್ತಾರೆ ಎಲ್ಲ ಕೆಲಸವನ್ನು ಗುರುತಿಸಿ ಈ ಸತಿ ಬರ್ತಂಥ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ನಮಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ. ಇನ್ನು ಚುನಾವಣೆ ಹತ್ರ ಬರ್ತಾ ಇದ್ದಂಗೆ ನಾನು ಕೂಡ ನನಗೆ ಕೊಟ್ಟಿರುವಂಥ ಕಾರ್ಯದರ್ಶಿ ಪೋಸ್ಟ್ ಇದೆ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ. ಆ ಪೋಸ್ಟ್ನಲ್ಲಿ ಮನವಿ ಕೂಡ ಬಂದು ನಾನು ನಿಮಗೆ ಹತ್ರದಲ್ಲೇ ಬಂದು ಮನವಿ ಮಾಡ್ತೀನಿ, ನಾವು ಮಾಡ್ತಾರೆ ಎಲ್ಲ ಕೆಲಸಗಳು ಗುರುತಿಸಿ ಅಂತ ಅವಕಾಶ ಮಾಡಿಕೊಡಿ ಅಂತ. ಮತ್ತೊಮ್ಮೆ ಕೇಂದ್ರದಲ್ಲಿ ಸಚಿವ ಸಂಪುಟದಲ್ಲಿ ಸೇರಿಕೊಂಡಿರುವಂಥ ನಮ್ಮ ರಾಜ್ಯದ 5 ಸಂಸದರಿಗೆ ಮತ್ತೊಮ್ಮೆ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಮೋದಿಜಿ. ಎಲ್ರಿಗೂ ಒಳ್ಳೆಯದಾಗಲಿ. ನಿನ್ನೆ ಟ್ರಿಪಲ್ ಧಮಾಕ, ಮೋದಿಜಿಯವರು ಮತ್ತೆ ಪ್ರಧಾನಿ, 5 ಜನ ರಾಜ್ಯ ಸಂಸದರಿಗೆ ಸಚಿವಗಿರಿ, ಸಾಂಪ್ರದಾಯಿಕ ಎದುರಾಳಿ ಪಾಕಿಸ್ತಾನ ಮೇಲೆ ವಿಶ್ವಕಪ್ನಲ್ಲಿ ಜಯಭೇರಿ. ಜೈ ಶ್ರೀ ರಾಮ್.